ಮೂಡ ಹಗರಣದಲ್ಲಿ ಲೋಕಾಯುಕ್ತರು ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ, ಏನು ಹೇಳಕ್ಕೆ?
ತಪ್ಪಿಲ್ಲದೆ ಇದ್ದ ಕ್ಲೀನ್ ಚಿಟ್ ಕೊಡ್ತಾರೆ. ಲೋಕಾಯುಕ್ತ ತನಿಖೆಗೆ ನಾವು ಕೊಟ್ಟಿದ್ದಲ್ಲ, ಕೋರ್ಟ್ ಡೈರೆಕ್ಷನ್ ಕೊಟ್ಮೇಲೆ ಕೊಟ್ಟಿದ್ದಲ್ಲ. ನಮ್ಮ ಸಾಯಾಬ್ರದಾಗ್ಲಿ, ನಮ್ಮ ಭೈರತಿ ಸುರೇಶ್ ಅಣ್ಣದಾಗ್ಲಿ, ನಮ್ಮ ಪಾರ್ವತಿ ಅಕ್ಕ ಅವ್ರದ್ದಾಗ್ಲಿ ಯಾರ್ದು ತಪ್ಪಿಲ್ಲ, ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ, ಅದನ್ನ ನಾವು ಗೌರವಿಸ್ತೀವಿ.
CBI ಕೊಡಬೇಕು ಅಂತ ಮತ್ತೆ ಕೋರ್ಟಲ್ಲಿ ಪಟ್ಟಿ.
ಅಲ್ಲರಿ, ಇಲ್ಲಿ ಲೋಕಾಯುಕ್ತ ಮೇಲೆ ಹಂಗಾರೆ ನಂಬಿಕೆ ಇಲ್ವಾ? ಲೋಕಾಯುಕ್ತನೇ ದೊಡ್ಡ ಏಜೆನ್ಸಿ ಅಲ್ಲ, CBI ಅವಶ್ಯಕತೆ ಏನಿದೆ?
ಸರ್, ವರದಿನ ಮುಚ್ಚಿದ ಲಕೋಟೆಯಲ್ಲಿ ಕೊಡಿ ಅಂತಂದು ಕೋರ್ಟ್ ಕೇಳಿದೆ ಹೊರತು ಬಹಿರಂಗಪಡಿಸಿ ಅಂತಂದು ಹೇಳಿಲ್ಲ.
ಇಲ್ಲ, ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡಲ್ಲ. ನನಗಂತೂ ನಂಬಿಕೆ ಇದೆ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಪ್ರಾಮಾಣಿಕರು.
ಅದಕ್ಕೆ
ನಮ್ಮ ಸುರೇಶ್ ಅಣ್ಣ ಆಗಲಿ, ನಮ್ಮ ಪಾರ್ವತಕ್ಕ ಅವರಾಗಲಿ, ಅವ್ರಿಗೂ ನಿನ್ನೆ ಕ್ಲೀನ್ ಚಿಟ್ ಸಿಕ್ಕಿದೆ ಹೈಕೋರ್ಟಲ್ಲಿ. ಇದು ಯಾವುದೇ ಕಾರಣಕ್ಕೆ CBIಗೆ ಇದು ಕೊಡಲ್ಲ, ಅದರ ಅವಶ್ಯಕತೆನೂ ಇಲ್ಲ.
ಸರ್.
ಇವತ್ತು ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮ 110ಕ್ಕೂ ಹೆಚ್ಚು ಹಳ್ಳಿ ಆಗಿದೆ. ಇವತ್ತು ನಾವು ಕಮ್ಮಗುಟ್ಟಳ್ಳಿ ಪಂಚಾಯತಿಯಲ್ಲಿ ಚಿಕ್ಕನಾರ್ಪನಹಳ್ಳಿ, ಕೊಮ್ಮಲ್ಮರಿ, ದಿನ್ನಹಳ್ಳಿಗೆ ಬರ್ತಿದ್ದೀವಿ. ಈಗ 2 ಹಳ್ಳಿ ಆಯಿತು. ಚಿಕ್ಕನಾರ್ಪನಹಳ್ಳಿಯಲ್ಲಿ ವರ್ಷಗಳಿಂದ ಒಂದು ಸಮಸ್ಯೆ ಇತ್ತು. ಏನಂದ್ರೆ, ಒಂದು ಸರ್ವೆ ನಂಬರಲ್ಲಿ ಒಂದು 22 ಮನೆ ಕಟ್ಟಿದ್ರು. ಅಲ್ಲಿ ರೋಡ್ ಹಾಕಕ್ಕೆ ಎಲ್ಲ ಸಮಸ್ಯೆ ಇತ್ತು. ಯಾಕೆಂದ್ರೆ ಆ ಸರ್ವೆ ನಂಬರ್ ಅದು ಪ್ರೈವೇಟ್ ಅವ್ರ ಜಾಗ ಆಗಿತ್ತು. ಇವತ್ತು ಅವ್ರಿಗೆ ಏನು ಮಾಡಿದ್ವಿ, ಪಾಪ ಅವರು ಸರ್ಕಾರದಿಂದ ನಾವು ಪ್ರಿಲಿಮಿನರಿ ನೋಟಿಫಿಕೇಶನ್ ಮಾಡಿ ತಗೊಳ್ಳೋಣ ಅಂತ ಹೋದ್ರೆ ಸರ್ಕಾರದಿಂದ ಅವ್ರಿಗೇನೂ ಬರಲ್ಲ. ಯಾಕೆಂದ್ರೆ ಅಲ್ಲಿ ಆಲ್ರೆಡಿ 20-25 ವರ್ಷದಿಂದ ಮನೆ ಕಟ್ಟಿದ್ದಾರೆ. ಈಗ ಸರ್ಕಾರದಿಂದನೂ ಅವ್ರಿಗೇನು ಕಂಪನ್ಸೇಷನ್ ಬರಲ್ಲ. ಪಾಪ ಅಲ್ಲಿ ಕಟ್ಕೊಂಡಿರೋರು ಬಡವರು, ಅವರು ಏನು ಕೊಡಕ್ಕೆ ರೆಡಿ ಇಲ್ಲ. ಸೊ ಊರವ್ರ ಮುಂದೆ 2 ಲಕ್ಷ ರೂಪಾಯಿ ನಾನೇ ಕೊಡ್ತೀನಿ ಅಂತ ಒಪ್ಕೊಂಡು ಅವ್ರಿಗೆ ಕೊಟ್ಟು ಈಗ ಅದನ್ನು ಪ್ರಿಲಿಮಿನರಿ ನೋಟಿಫಿಕೇಶನ್ ರೆಫರ್ ಮಾಡಿ ಆ 22 ಮನೆನೂ ಬಡವರು ಕೊಡಂಗೆ ಅದೊಂದು ತೀರ್ಮಾನ ತಗೊಂಡ್ವಿ. ಅಲ್ಲಿ ಚರಂಡಿ ಮತ್ತೆ ರಸ್ತೆ ಒಂದು 10 ಲಕ್ಷ ರೂಪಾಯಿ ಅನುದಾನ ಹಾಕಿದ್ದೀನಿ. ಕೊಮ್ಮಲ್ಮರಿಗೆ ಬಂದ್ವಿ. ಇಲ್ಲಿ ಸ್ಮಶಾನಕ್ಕೆ ಜಾಗ ಇದೆ ಅನ್ನೋದು ಗೊತ್ತಿರಲಿಲ್ಲ. 2 ಎಕರೆ ಸ್ಮಶಾನಕ್ಕೆ ಜಾಗ ಗುರುತಿಸಿದ್ವಿ. ಮತ್ತೆ ಇಲ್ಲಿ ಈ ರೂಟ್ಗೆ ದಿನ್ನಹಳ್ಳಿ, ಕೊಮ್ಮಲ್ಮರಿ ಮತ್ತೆ ಚಿಕ್ಕನಾರ್ಪನಹಳ್ಳಿಗೆ ಬಸ್ ಬರ್ತಿರ್ಲಿಲ್ಲ. ಮಕ್ಳು 2 ಕಿಲೋಮೀಟರ್ ಬೊಮ್ಮನಹಳ್ಳಿ ಕ್ರಾಸು ಅಲ್ಲಿವರೆಗೂ ಹೋಗ್ಬೇಕಾಗಿತ್ತು. ಈಗ ಬಸ್ ವ್ಯವಸ್ಥೆ ನಾಳೆಯಿಂದ, ಇವಾಗ ನಾನು ಇಮಿಡಿಯೇಟ್ ಈಗ ಆರ್ಡರ್ ಮಾಡಿಸ್ತೀನಿ. ನಾಳೆ ತಪ್ಪಿದ ನಾಳಿದ್ದಿಂದ ಈ ರೂಟಲ್ಲಿ ಬಸ್ ಬಂದು ಬೆಳಗ್ಗೆ ಒಂದು ಸಂಜೆ ಒಂದು ಬಸ್ ಬರಂಗೆ ಮಾಡ್ತೀವಿ. ಹಳ್ಳಿಗೆ ಬಂದಾಗ ಇದು ತುಂಬ ಸಮಸ್ಯೆಗಳು ನೋಡಿ. ಇಲ್ಲಿ ಹಾಸ್ಟೆಲ್ ಪಕ್ಕ ದಾರಿ ಇಲ್ಲ. ಇಲ್ಲೊಂದು ಹಾಸ್ಟೆಲ್ ಕಟ್ಟಿದ್ದೀವಿ ನಾವು, ಅದ್ರ ಪಕ್ಕ ದಾರಿ ಇಲ್ಲ ಕೆರೆಗೆ ಆ ಕಡೆ ಹೋಗೋಕ್ಕೆಲ್ಲ. ಸೊ ಅದಕ್ಕೂ ಈಗ ನಾಳೆ ಬೆಳಗ್ಗೆನೆ ಇಟಾಚಿ ತಂದು ಸರ್ವೆ ಮಾಡಿಸ್ತಿದ್ದೀವಿ. ಸೊ ಆದಷ್ಟು ಸಮಸ್ಯೆಗಳು ಬಗೆಹರಿತಾ ಇದೆ ಸರ್.